ವರ್ಣಸಂಕರ ಬಗ್ಗೆ ಏನು ಮಾಹಿತಿ?
ನಮ್ಮ ಜೀವನ ನಮ್ಮ ಜೀವನ ಹಿಂಗದ ಜೀವನ. ವರ್ಣಸಂಕರ ವರ್ಣಸಂಕರ ಆಗೈತಿ. ಯಾವಾಗ ಕೃಷ್ಣ ಪರಮಾತ್ಮ ಹೇಳಿದ್ನು ಅದು ಈಗ ಆಗೈತಿ. ಅದಕ್ಕೆ ಯಾರು ವ್ಯಥೆ ಪಡುವಂಗಿಲ್ಲ. ನೋಡೋದಷ್ಟು ನಮ್ಮ ಕೈಗೆ ಏನದು, ನಮ್ಮ ಕೈಗೆ ಏನದು? ಹಡದ ಕಳ ತಳ್ಕೊಳ್ಳೋದಿಲ್ಲ, ಲೊಚ ಹಚ್ಕೊಡ್ತೈತಿ. ಬಟ್ ನಿಮ್ಮನ್ನು ಧಿಕ್ಕರಿಸಿ ಹೋಗ್ತಾರೆ ಅವರು ಅಷ್ಟೇ. ಏನು ಮಾಡಬೇಕು? ಒಪ್ಕೋಬೇಕು. ನಿಮ್ಮ ಹಣೆ ಬರ ಅನ್ಬೇಕು. ಎಷ್ಟು ಫೋನ್ ಬರ್ತಾವೆ ನನಗೆ ಎತ್ತಕ್ಕಾಗವಲ್ದು ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಏನು ಉತ್ತರ ಕೊಡಲಿ ಅಂತ ತಿಳ್ಕೊಂಡು ಕಾಯ್ತಾವು. ಗುರುಗಳ ಹತ್ರ ಏನಾದರೂ ಪರಿಹಾರದ ಅಂತ ಕಾಯ್ತಾವು. ನನಗರ ಮರ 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 ಜೀವ ಮರಗ್ತದ. ಏನು ಹೇಳಿದ್ರೆ ಅವ್ರ ಮಗಳು ಇವ್ರ ಕಡೆ ಬರ್ತಾಳ, ಏನು ಹೇಳಿದ್ರೆ ಆ ಹುಡುಗನ ಬಿಡ್ತಾಳ. ಏನು ಮಾಡಬೇಕು? ಮಾಡಲಾರೆ, ತಾಳಲಾರೆ, ತಡ್ಕೊಳ್ಳಾರೆ, ಹೇಳಲಾರೆ. ಹ್ಞೂ ನಿಮ್ದೊಂಥರ ವ್ಯಥೆ, ನಮ್ದೊಂಥರ ವ್ಯಥೆ. ಶ್ರೀ ಗುರುದೇವ್.
ಜೈ ಗುರುದೇವ್.
ಎರಡು ನಿಮಿಷ ಕಣ್ಮುಚ್ಚಿ ಕೂತ್ಕೊಳ್ಳಿ. ಗುರುಜಿ ಹೇಳಿದ್ದು ಎಷ್ಟು ಸತ್ಯ ಇತ್ತು. ಜೀವನದ ಗಾಥಾ ಇದು. ಇದಕ್ಕೆ ಕಾರಣ ನಿಮ್ಮ ಹಣೆ ಬರ, ನಿಮ್ಮ ಕರ್ಮ, ನಿಮ್ಮಲ್ಲಿ ನಿಮ್ಮಲ್ಲಿರೋ ನಿಷೇಧಾತ್ಮಕ ಊರ್ಜಾ ಈ ಥರದ ಸಂಬಂಧಗಳನ್ನು, ಈ ಥರದ ಸನ್ನಿವೇಶಗಳನ್ನು ಕ್ರಿಯೇಟ್ ಮಾಡ್ತದೋ ಕ್ರಿಯೇಟ್ ಮಾಡ್ತದದು ಗ್ಯಾರಂಟಿ. ಅಂಥ ಸನ್ನಿವೇಶಗಳು ಕ್ರಿಯೇಟ್ ಆಗಲಾರ್ದಂಗೆ ನಿಮ್ಮನ್ನು ನೀವು ನಿಮ್ಮ ಕುಟುಂಬವನ್ನು ರಕ್ಷಿಸಬೇಕಾಗಿತ್ತು. ಅದಕ್ಕೆ ಯಾವಾಗಲೂ ಪರಮಾತ್ಮನನ್ನು ನಂಬಿ ನಡೆಯುವುದು ಅನಿವಾರ್ಯ ಆಗಿದೆ ನಮಗೆ. ಭಾಳ ಸರಳದು, ಆದ್ರೆ ಅಷ್ಟೇ ಕಠಿಣದು. ಕಣ್ಣು ಮುಚ್ಚಿಕೊಂಡು ಪರಮಾತ್ಮನ ಮೊರೆ ಹೋಗಿ, ಯಾವ ದೇವರಿಗೆ ನಿಮ್ಮ ನಂಬಿಕೆ ಇದೋ, ಯಾವ ದೇವರ ಮೇಲೆ ನಂಬಿಕೆ ಅದು, ಆ ಪರಮಾತ್ಮನನ್ನು ಧ್ಯಾನಿಸಿಕೊಳ್ಳಿ, ಧ್ಯಾನಿಸಿಕೊಳ್ಳಿ. ಪರಮಾತ್ಮ ಗುರುಗಳು ಏನು ಹೇಳಿದಾರ ಅದು ಸತ್ಯವನ್ನೇ ಹೇಳಿದಾರ, ಜಗತ್ತಿನಲ್ಲಿ ನಡೆಯುವುದನ್ನೇ ಹೇಳಿದಾರ. ಹೇ ಪರಮಾತ್ಮ, ಇದು ನನ್ನ ಬದುಕಿನೊಳಗೆ ನಡೆಯದಿರಲಿ ಅಂತ ಪ್ರಾರ್ಥಿಸಿಕೊಳ್ಳಿ. ಇದು ನಮ್ಮ ಬದುಕಿನೊಳಗೆ ನಡೆಯದೇ ಇರಲಿ ತಂದೆ, ದೀನರಾಗಿ ಬೇಡಿಕೊಳ್ಳಿ.
ಪದೇ ಪದೇ ಬೇಡಿಕೊಳ್ಳಿ ತಂದೆಗೆ. ಇದುವರೆಗೂ ಗುರುಗಳು ಏನು ಹೇಳಿದ್ದಾರೆ, ಇಂಥ ಸನ್ನಿವೇಶಗಳು, ಇಂಥ ಪ್ರಸಂಗಗಳು, ಇಂಥ ಘಟನೆಗಳು ನನ್ನ ಬದುಕಿನಲ್ಲಿ ನಡೆಯದಂತೆ ರಕ್ಷಿಸು ತಂದೆ. ದೀನರಾಗಿ ಕೇಳಿಕೊಳ್ಳಿ, ದೀನರಾಗಿ ಕೇಳಿಕೊಳ್ಳಿ. ನಿಮ್ಮ ಹತ್ತಿರ ಇದೊಂದೇ ಇರೋದು, ನಿಮ್ಮ ಹತ್ತಿರ ಇದು ಒಂದೇ ಇರೋದು. ಏನು ಮಾಡಬಲ್ಲಿರಿ? ಸಾವಕಾಶ ಕಣ್ಣುಜ್ಕೊಳ್ಳಿ, ಕಣ್ತೆಗಿರಿ. ಶ್ರೀ ಗುರುದೇವ್. ಒಂದು ಓಂಕಾರ. ಓ ಶಾಂತಿ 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 ಶಾಂತಿ. ಸಾವಕಾಶ ಕಣ್ತೆಗಿರಿ. ಇವತ್ತಿನ ಸತ್ಸಂಗ ನಿಮಗೆ ಭಾಳ ಬೇಜಾರು ತಂದಿರಬೇಕು, ಭಾಳ ಬೇಜಾರು ತಂದಿದ್ದಲ್ಲ ತರ್ತದೆ. ಅದಕ್ಕೆ ಹೇಳಿದ್ನಲ್ಲ, ಇಂಥವು ನನ್ನ ಬದುಕಿನೊಳಗೆ ನಡೆಯಬಾರದು ತಂದೆ. ಪದೇ ಪದೇ ಕೇಳ್ಕೊಳ್ಳಿ. ಏನ್ರಿ, ನಿಮ್ಮ ಕೈಯಾಗಿಲ್ಲ, ಏನು ಆಗ್ತದ ಅದು ನಿಮ್ಮ ಕೈಯಾಗಿಲ್ಲ. ದಯವಿಟ್ಟು ತಿಳ್ಕೊಳ್ಳಿ. ನಿಮ್ಮ ಹತ್ತಿರ ಇರೋದು ಒಂದೇ ಉಪಾಯ, ನಿಮ್ಮ ಹತ್ತಿರ ಇರೋದು ಇದು ಒಂದೇ ಉಪಾಯ. ಓಕೆ, ಶ್ರೀ ಗುರುದೇವ್. ಮತ್ತೆ ನಾಳೆ ಸೇರೋಣ. ಎಲ್ಲರಿಗೂ.